ಸೀರೆ ಮೇಲಿಂದ ಒಂದು ಹಾಡು ಹಾಡ್ತೀನಿ. ಕರಿಯ ಹೂವಿನ ಸೀರೆ, ಬಿಳಿಯ ಹೂವಿನ ಸೀರೆ, ಜರಕಟ್ಟ ಇತ್ತೇನ ಕೆಂಪ ಹೂವಿನ ಸೀರೆ, ಜರಕಟ್ಟ ಇತ್ತೇನ ಕೆಂಪ ಹೂವಿನ ಸೀರೆ. ಅವು ಮೂರು ಜೋಡಸಿ ಸರಿ ಮಾಡಿ ಇಟ್ಟರ ಬ್ರಹ್ಮಯ್ಯ ಹೋಗದು ಸ್ಥರವಾಯಿತ. ಅವು ಮೂರು ಜೋಡಸಿ ಸರಿ ಮಾಡಿ ಇಟ್ಟರ ಬ್ರಹ್ಮಯ್ಯ ಹೋಗದು ಥರವಾಯಿತ. ಮದವಿಗೆ ತರಸಿದ ಮಧುರಿಯ ಪತ್ತಳ ಚದುರ ಗೋಮಲಿ ಸೀರಿ ಚೆಲುವಲ್ಲೇನೆ, ಚದುರ ಗೋಮಲಿ ಸೀರಿ ಚೆಲುವಲ್ಲೇನೆ. ರಂಗೇರಿದಿತ್ತೇನ ಸುಂಗುಡಿ ಪತ್ತಳ ಬಂಗರಗೇರಿ ಸೀರಿ ಬರದೇಳ. ರಂಗೇರಿದಿತ್ತೇನ ಸುಂಗುಡಿ ಪತ್ತಳ ಬಂಗರಗೇರಿ ಸೀರಿ ಬರದೇಳ. ಅಣ್ಣ ತಮ್ಮರುಡಿಸಿದ ಸೀರೆ ಇರ್ಲ್ಕಾಲಂಚಿ ಸೀರೆ ಅಲ್ಲೇ ಇಟ್ಟು ನಾವು ಮರೆತಿದ್ದೇವೆ ಅಕ್ಕ, ಅಲ್ಲೇ ಇಟ್ಟು ನಾವು ಮರೆತಿದ್ದೇವೆ. ಶ್ಯಾಪುರ ಸೆರಗಿನ ಶ್ಯಾಮ್ ಜೋಡಿ ಕಳಿಕೊಂಡು ಮೋಸನಾಗಿ ನಾವು ನಿಂತಿದ್ದೇವ. ಶ್ಯಾಪುರ ಸೆರಗಿನ ಶ್ಯಾಮ್ ಜೋಡಿ ಕಳಿಕೊಂಡು ಮೋಸನಾಗಿ ನಾವು ನಿಂತಿದ್ದೇವ. ಗೋಧಿ ವರ್ಣ ಸೀರೆ, ಗುಬ್ಬಿ ಕಣ್ಣಿನ ಸೀರೆ, ಕರಸಿ ಸೋದರ ಮಾವ ಉಡಸಿದ್ದನೆ ಅಕ್ಕ, ಕರಸಿ ಸೋದರ ಮಾವ ಉಡಸಿದ್ದೇನೆ. ಹುಮನಾಬಾದಿ ಸೀರೆ, ಹೂವಿನ ಬಾಜರ ಸೀರೆ, ಬಿಂಗನೂರ ಹಿಂಗ ಮಾಡಿ ತರಸಿದ್ದೇನೆ. ಹುಮನಾಬಾದಿ ಸೀರೆ, ಹೂವಿನ ಬಾಜರ ಸೀರೆ, ಬಿಂಗನೂರ ಹಿಂಗ ಮಾಡಿ ತರಸಿದ್ದೇನೆ. ಬದನಿ ಬೀಜದ ಸೀರೆ, ಬದನಿಯ ಮಡಿ ಸೀರೆ, ಏನ ಸೋಬೂತಿ ಸುರತಿ ಬಣ್ಣದ ಸೀರೆ, ಏನ ಸೋಬೂತಿ ಸುರತಿ ಬಣ್ಣದ ಸೀರೆ. ಕಾಡಿ ಗಣ್ಣಿನ ಸೀರೆ, ಕರಿಯ ಚಂದರ ಕಾಳಿ, ನಾವು ಅಕ್ಕ ತಂಗಿಯರುಡುವ ಸೀರೆ. ಕಾಡಿ ಗಣ್ಣಿನ ಸೀರೆ, ಕರಿಯ ಚಂದರ ಕಾಳಿ, ನಾವು ಅಕ್ಕ ತಂಗಿಯರುಡುವ ಸೀರೆ. ಕಿಚಡಿ ಬಣ್ಣದ ಸೀರೆ, ಹೆಸರ ತಾವುತಿ ಕುಬಸ, ಮುಸಕಿಟ್ಟು ಮರಿಲಿಂದೆ ನಾವು ಬಂದೇವೆ ಅಕ್ಕ, ಮುಸಕಿಟ್ಟು ಮರಿಲಿಂದೆ ನಾವು ಬಂದೇವೆ. ನೆರಮಾನವ್ವನ ಕಂಡು ಬಿರಿ ಬೀರಿ ನಾ ಹೋದ ಸಣ್ಣ ನೇಗಣದೇರು ನಗುತ್ತಿದ್ದರ. ನೆರಮಾನವ್ವನ ಕಂಡು ಬಿರಿ ಬೀರಿ ನಾ ಹೋದ ಸಣ್ಣ ನೇಗಣದೇರು ನಗುತ್ತಿದ್ದರ.